ಇವತ್ತು ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ನಮ್ಮ ನಾಯಕರಾದಂತಹ ಕೊತ್ತೂರು ಮಂಜುನಾಥ್ ಸಾಹೇಬರ ಒಂದು ನಾ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಅಭ್ಯರ್ಥಿಗಳಾದಂತಹ ಆದಿನಾರಾಯಣ್ ಅಣ್ಣನವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ನಾಯಕರು ಅವಣಿ ಬ್ಲಾಕ್ನ ಅಧ್ಯಕ್ಷರಾದಂತಹ ನೀಲ್ಕಂಠಣ್ಣ ಮತ್ತು ಕಸಬಾ ಬ್ಲಾಕ್ನ ಅಧ್ಯಕ್ಷರಾದಂತಹ ಅಮಾನನ್ನ ಒಂದು ಒಂದು ನಿರ್ದೇಶನದಂತೆ ಇವತ್ತು ನಮ್ಮ ನಾಯಕರಾದಂತಹ ಗುಜ್ನಹಳ್ಳಿ ಮಂಜಣ್ಣ ಒಂದು ಅವರ ಒಂದು ನೇತೃತ್ವದಲ್ಲಿ ನೇತೃತ್ವದಲ್ಲಿ ನಮ್ಮ ಶಂಕರೇಗೌಡರು, ನಮ್ಮ ಜಮ್ನಳ್ಳಿ ಕೃಷ್ಣಣ್ಣ, ನಮ್ಮ ಎಲ್ಲ ಮುಖಂಡರು, ಇವತ್ತು ನಾರಾಯಣ ರೆಡ್ಡಣ್ಣ ಇರ್ಬೋದು, ಎಲ್ಲ ನಮ್ಮ ನಾಗರಾಜಣ್ಣ, ಪ್ರತಿಯೊಬ್ಬರು ಇದರಲ್ಲಿ ಭಾಗವಹಿಸಿದ್ದಾರೆ. ಈ ಭಾಗವಹಿಸಿದ ಮುಖ್ಯ ಉದ್ದೇಶ ನಮ್ಮ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಸಾಹೇಬ್ರು ಏನಿದ್ದಾರೆ ಅವ್ರಿಗೆ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಾವು ಈ ಪಕ್ಷದ ವತಿಯಿಂದ ನಮ್ಮ ಕಾಂಗ್ರೆಸ್ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕ- ಕಾಯ- ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಪ್ರತಿ ಎಲ್ಲ ನಮ್ಮ ನಾಯಕರು ಕೂಡ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ.
ಜೈ ಬಲೋ ಭಾರತ್ ಮಾತಾ ಕೆ ಜೈ. ಮನಮೋಹನ್ ಸಿಂಗ್ ಕೆ
ಇವತ್ತು
ಜೈ ಬಲೋ ಕಾಂಗ್ರೆಸ್ ಪಾರ್ಟಿಗೆ.
ಇವತ್ತು ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಮಹಾತ್ಮ ಗಾಂಧೀಜಿರವರು ಬೆಳಗಾಂ ಅಧಿವೇಶನದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಏನು ಬೆಳಗಾಂನಲ್ಲಿ ಅಧಿವೇಶನ ನಡೀತು, ಅದ್ರ ಸಲುವಾಗಿ ನೂರು ವರ್ಷದ ನಂತರ ಏನು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಏನು ಅಧಿವೇಶನ ನಡೀತು, ತದನಂತರ ನೂರು ವರ್ಷಗಳ ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ನಮ್ಮ ಭಾರತ ದೇಶದ ಪ್ರಪಂಚದ ಪ್ರಪಂಚದಲ್ಲೇ ವಿಶ್ವಖ್ಯಾತಿ ಪಡೆದ ಆರ್ಥಿಕ ತಜ್ಞ, ನಮ್ಮ ದೇಶದಲ್ಲಿ ಇವತ್ತು ಎರಡು ಬಾರಿ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಮ್ಮ ಅವಿಭಾಜ್ಯ ಭಾರತದ ಇಂದಿನ ಪಾಕಿಸ್ತಾನದ ಗಾಹ್ಯಾದ್ ಗ್ರಾಮದಲ್ಲಿ ಅಂದು ಸಾವಿರದ ಒಂಬೈನೂರ ಮೂವತ್ತೆರಡು ಸೆಪ್ಟೆಂಬರ್ ಇಪ್ಪತ್ತಾರರಂದು ಜನಿಸಿ ಇಂದಿನವರೆಗೆ ಅವರ ಕೊನೆ ಉಸಿರು ಇರುವವರೆಗೂ ಈ ದೇಶದ ಸೇವೆ ಸಲ್ಲಿಸಿದ್ದಾರೆ. ಅವರು ಪಂಜಾಬ್ ರಾಜ್ಯದ ಉರ್ದು ಮಾಧ್ಯಮದ ಪ್ರಾಥಮಿಕ ಶಿಕ್ಷಣ ಪಡೆದು ಇಂಗ್ಲೆಂಡಿನ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಆರ್ಥಿಕ ಉನ್ನತ ವಿದ್ಯಾಭ್ಯಾಸ ಪಡೆದು ಇವತ್ತು ನಮ್ಮ ದೇಶದ ಹಲವಾರು ಸ್ಥಾನಗಳಿಗೆ ಅವರು ಅಲಂಕರಿಸಿ ಆರ್ಥಿಕ ಸಲಹೆಗಾರರಾಗಿ, ಆರ್ಥಿಕ ಸಚಿವರಾಗಿ, ಅಂದಿನ ಆ, ನಮ್ಮ ಭಾರತ ದೇಶದಲ್ಲಿ ಇವರು ಪ್ರಧಾನಮಂತ್ರಿ ಪೂರ್ವದಲ್ಲಿ ವಿತ್ತ ಮಂತ್ರಿ ಆದ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಬಡತನ, ನಿರುದ್ಯೋಗ ಎಲ್ಲ ಆವರಿಸಿತ್ತು. ಆ ಸಂದರ್ಭದಲ್ಲಿ ನಮ್ಮ ಕೇವಲ ಹದಿನೈದು ದಿವಸ ನಮ್ಮ ದೇಶ ನಡೆಸಕ್ಕೆ ಏನ್ ಹಣಕಾಸು ಇದಿತ್ತು ಅಷ್ಟು ಮಾತ್ರ ಇತ್ತು. ಅಂತ ಸಂದರ್ಭದಲ್ಲಿ ಇವ್ರಿಗೆ ಆರ್ಥಿಕ ಸಚಿವರಾಗಿ ಮಾಡಿದ ಸಂದರ್ಭದಲ್ಲಿ ಇವರು ನಮ್ಮ ದೇಶಕ್ಕೆ ಹಲವಾರು ಆರ್ಥಿಕ ನೀತಿಗಳನ್ನು ಕೊಟ್ಟು ವಿಶ್ವದ ಎಲ್ಲ ಬಂಡವಾಳಶಾಹಿಗಳು ನಮ್ಮ ದೇಶದಲ್ಲಿ ಹೂಡಿಕೆ ಮಾಡಕ್ಕೆ ಬ ಬರ್ಲಿಕ್ಕೆ ಕಾರಣಕರ್ತರೆ ಅಂದ್ರೆ ನಮ್ಮ ಮನಮೋಹನ್ ಸಿಂಗ್ ಅವರು. ಆರ್ಥಿಕವಾಗಿ ಈ ದೇಶ, ನಮ್ಮ ದೇಶ ವಿಶ್ವಖ್ಯಾತಿ ಪಡೆದಿದೆ ಅಂದ್ರೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಅವರು ನಮ್ಮ ಸೋನಿಯಾ ಗಾಂಧಿ ಅವರು ಯು ಪಿ ಎ ಒಂದು, ಯು ಪಿ ಎ ಎರಡರಲ್ಲಿ ಅಧ್ಯಕ್ಷರಾದ ಸಂದರ್ಭದಲ್ಲಿ ಅವ್ರು ಬೇಕಾದ್ರೆ ಸೋನಿಯಾ ಗಾಂಧಿ ಅವರು ಲೋಕಸಭೆಯಲ್ಲಿ ಆಯ್ಕೆ ಆದ ಆಗಿದ್ರು, ಅವರು ಪ್ರಧಾನಿ ಆಗಿ ಆಗ್ಬೋದಾಗಿತ್ತು ನಮ್ಮ ದೇಶಕ್ಕೆ. ಆದ್ರೆ ಮನಮೋಹನ್ ಸಿಂಗ್ ಅವರು ಈ ದೇಶಕ್ಕೆ ಒಳ್ಳೆ ಆಡಳಿತ ಕೊಡ್ತಾರೆ, ಒಳ್ಳೆ ಆಡಳಿತಗಾರ, ಮಾತುಗಾರ ಅಲ್ಲ ಆಡಳಿತಗಾರ ಅಂತ ಆ ಸಂದರ್ಭದಲ್ಲಿ ಯೋಚನೆ ಮಾಡಿ ನನ್ಕಿಂತ ಒಳ್ಳೆಯವರು, ಸೋನಿಯಾ ಗಾಂಧಿಕ್ಕಿಂತ ಒಳ್ಳೆಯ ಒಳ್ಳೆಯವರು ಅಂತ ಹೇಳ್ಬಿಟ್ಟು ಅವ್ರು ರಾಜ್ಯಸಭಾ ಸದಸ್ಯರಾಗಿದ್ರು. ಆ ಸಂದರ್ಭದಲ್ಲಿ ಅವರು ಮೊದಲ ಬಾರಿಗೆ ಆಸಾಂನಿಂದ, ಆಸಾಂ ರಾಜ್ಯದಿಂದ ಆದ ರಾಜ್ಯಸಭಾ ರಾಜ್ಯಸಭಕ್ಕೆ ಒಂದು ಅವ್ರ ರಾಜಕೀಯ ಹೆಜ್ಜೆಯನ್ನ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆ ಆಗ್ತಾರೆ. ತದನಂತರ ಕೊನೆ ಇವಾಗ ಕೂಡ ಸದ್ಯ ಅವ್ರು ರಾಜ್ಯಸಭಾ ಸದಸ್ಯರಿದ್ರು. ಅದ್ರ ಮಧ್ಯದಲ್ಲಿ ಈ ದೇಶದ ಹಲವಾರು ಒಂದು ಹುದ್ದೆಗಳಿಗೆ ಅಲಂಕರಿಸಿ ಇವತ್ತು ನಮ್ಮ ಮುಖ್ಯವಾಗಿ ಇವತ್ತು ಆಹಾರ ಭದ್ರತಾ ಕಾಯ್ದೆ, ಇವತ್ತು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಏನು ಪ್ರತಿ ಪ್ರತಿಯೊಬ್ಬರು ಕೂಡ ಅನ್ನ ಸಿಗ್ತಾ ಇದೆ, ಹಸಿವು ಮುಕ್ತ ಭಾರತ ಮಾಡ್ಬೇಕಂತ ದಸೆಯಿಂದ ಅವರು ಏನು ಆಹಾರ ಭದ್ರತಾ ಕಾಯ್ದೆ ತಗೊಬಂದ್ರು. ಅದೇ ಇದರಲ್ಲಿ ಇವತ್ತು ಇಡೀ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನಕ್ಕೆ ಕೂಡ ಇವತ್ತು ಪ್ರತಿ ಮನೆಗೂ ಪ್ರತಿ ಕುಟುಂಬಕ್ಕೂ ಕೂಡ ಇವತ್ತು ಅಕ್ಕಿ ಹೋಗ್ತಾ ಇದೆ. ಅದೇ ದೆಸೆಯಲ್ಲಿ ಇವತ್ತು ಅವ ಅವರು ಪ್ರಧಾನಮಂತ್ರಿ ಇದ್ದ ಸಂದರ್ಭದಲ್ಲಿ ಮನ್ರೇಗಾ ನರೇಗಾ ನರೇಗಾ ಅನ್ನು ತಗೊಬಂದು ಇವತ್ತು ನಮ್ಮ ಇಡೀ ದೇಶದಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನಮ್ಮ ಗ್ರಾಮೀಣ ಭಾಗ ಭಾಗದಲ್ಲಿ ಏನು ಉದ್ಯೋಗಗಳನ್ನು ಸೃಷ್ಟಿ ಮಾಡ್ಬೇಕನ್ನೋ ಉದ್ದೇಶದಿಂದ ಇವತ್ತು ಲಕ್ಷಾಂತರ ಕೋಟ್ಯಾಂತರ ಜನರಿಗೆ ಇವತ್ತು ಉದ್ಯೋಗ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಈ ನಮ್ಮ ಆಧಾರ್ ಕಾರ್ಡ್, ಇವತ್ತು ಆಧಾರ್ ಕಾರ್ಡ್ ಅವತ್ತು ಬಿಜೆಪಿ ಸರ್ಕ ಬಿಜೆಪಿ ಏನು ಪ್ರತಿಪಕ್ಷದಲ್ಲಿತ್ತು, ಅವರು ಕಸದ ಬುಟ್ಟಿಗೆ ಹಾಕ್ಬಿಡಿ ಆಧಾರ್ ಕಾರ್ಡ್ ಅನ್ನ ಅಂತ ಹೇಳಿದ್ರು. ಪ್ರತಿಯೊಂದು ಕೂಡ ಮಗು ಜನನದಿಂದ ವ್ಯಕ್ತಿಯ ಮರಣವರೆಗೂ ಆಧಾರ್ ಕಾರ್ಡ್ ಇವತ್ತು ಕಡ್ಡಾಯವಾಗಿದೆ. ಆ ಆಧಾರ್ ಕಾರ್ಡು ಐಡೆಂಟಿಫಿಕೇಶನ್ ಏನ್ ನಮ್ಗೆ ಅಥಾರಿಟಿಯಿಂದ ಇದ್ ಮಾಡ್ಕೊಟ್ಟಿದ್ದಾರೆ, ಅದು ನಮ್ಮ ಮನಮೋಹನ್ ಸಿಂಗ್ ಅವರು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ನಮ್ಮ ಎಪ್ಪತ್ತೆಂಟು ಸಾವಿರ ಕೋಟಿ ನಮ್ಮ ರೈತರ ಸಾಲ ಮನ್ನಾ ಇವತ್ತು ಇಡೀ ದೇಶದಲ್ಲಿ ದೊಡ್ಡ ಮಟ್ಟದ ಒಂದು ಸಾಲ ಮನ್ನಾ ಮಾಡ್ದಂದ್ರೆ ನಮ್ಮ ಮನಮೋಹನ್ ಸಿಂಗ್ ಅವರು. ಇವತ್ತು ಸರ್ ಇವ್ರ ಸರ್ಕಾರದಲ್ಲಿ ಹತ್ತಾರು ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್, ಒಬ್ಬ ವ್ಯಕ್ತಿ ಸರ್ಕಾರದಲ್ಲಿ ಏನ್ ನಡೀತಾ ಇದೆ ಏನ್ ನಡೀತಾ ಇಲ್ಲ ಪ್ರತಿಯೊಂದು ಮಾಹಿತಿ ಸಾಮಾನ್ಯ ಪ್ರಜೆ ಕೂಡ ಸಿಗ್ಬೇಕು ಅಂತ ಒಂದು ಉದ್ದೇಶದಿಂದ ಮಾಹಿತಿ ಹಕ್ಕು ಕಾಯ್ದೆ ಎರಡ್ ಸಾವಿರದ ಐದು ತಗೊಬಂದಿದ್ದು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ರೈಟ್ ಟು ಎಜುಕೇಶನ್ ಅಂದ್ರೆ ನಮ್ಮ ಖಾಸಗಿ ವಿದ್ಯಾಸಂಸ್ಥೆಗಳಲ್ಲಿ ನಮ್ಮ ಏನು ನಮ್ಮ ಬಡ ಮಕ್ಕಳು ಓದ್ತಾ ಇದ್ದಾರೆ ಅವ್ರಿಗೆ ಉಚಿತ ಒಂದು ಏನು ನಮ್ಮ ನಮ್ಮ ಬಡ ಮಕ್ಕಳು ಕೂಡ ಉಚಿತವಾಗಿ ಆಂಗ್ಲ ಮಾಧ್ಯಮದಲ್ಲಿ ಕೂಡ ಒಂದು ಶಿಕ್ಷಣ ಸಿಗ್ಬೇಕಂತ ಒಂದು ಉದ್ದೇಶದಿಂದ ಡಾಕ್ಟರ್ ಮನಮೋಹನ್ ಸಿಂಗ್ ರವರು ಅವತ್ತು ರೈಟ್ ಟು ಎಜುಕೇಶನ್ ಅಂತ ತಗೊಬಂದ್ರು.
ಕಾಂಗ್ರೆಸ್ ಪಾರ್ಟಿ ಕೆ. ಇವತ್ತಿನ ದಿವಸ ನಮ್ಮ ಮುಳಬಾಗಲು ತಾಲೂಕಿನ ಕಾಂಗ್ರೆಸ್ ಕಚೇರಿಯಲ್ಲಿ ನಮ್ಮ ಅಧ್ಯಕ್ಷರುಗಳು ಆವಣಿ ಮತ್ತು ಮುಳಬಾಗಿಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಅನೌಪಚಾರ, ಅವರು ಇಲ್ಲದೆ ಪರಿಸ್ಥಿತಿ ಅಂತಂದ್ರೆ ಅವರು ಬೆಳಗಾವಿ ಅಧಿವೇಶನಕ್ಕೆ ಹೋಗಿದ್ದಾರೆ. ಇಲ್ಲಿ ನಮ್ಮ ಹತ್ತು ವರ್ಷ ಆಡಳಿತ ಮಾಡಿದಂಥ ನಮ್ಮ ಮಾಜಿ ಪ್ರಧಾನಿ ದಿವಂಗತ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಆತನ ಆಡಳಿತ ಮಾಡುವಾಗ ನನಗೆ ಅನಿಸ್ತು, ಸಾವಿರದ ಒಂಬೈನೂರ ಎರಡು ಸಾವಿರದ ಐದರಲ್ಲಿ ಹಕ್ಕು ಮಾಹಿತಿ ಅಂತೇಳಿ ತಂದರು. ನಿಜವಾಗ್ಲೂ ಅದು ಫಸ್ಟ್ ತಂದಾಗ ನಾವು ಹೋಗಿ ಕಚೇರಿಯಲ್ಲಿ ಪ್ರಶ್ನೆ ಮಾಡೋದಕ್ಕೆ ಒಂದು ಅಧಿಕಾರ ಕೊಟ್ಟಂಗಾಯ್ತು ನಮಗೆ. ಆ ಅಧಿಕಾರ ಕೊಟ್ಟಿದ್ದಕ್ಕೆ ಇವತ್ತು ಎಲ್ಲರೂ ಕೂಡ ನಾನು ಪ್ರಜೆ ಅಂತೇಳಿ ಹೇಳ್ಕೊಂಡು ಆಫೀಸಲ್ಲಿ ಕುತ್ಕೊಂಡು ಮಾಡೋದಕ್ಕೆ ಒಂದು ಶಕ್ತಿ ತುಂಬಿದಂಗಾಯ್ತು. ಅದನ್ನ ಯಾರೂ ತಂದಿರಲಿಲ್ಲ, ಆ ಕಾಯ್ದೆ ತಂದ್ರು. ಅದು ಇವತ್ತು ಹೇಳ್ಬೇಕು ಅಂತಂದ್ರೆ ಹುಟ್ಟುತ್ತಾ ಮನುಷ್ಯನು ಬೆಳೀತಾ ನಾನು ಪ್ರಜೆ ಅನ್ನೋದು ತೋರಿಸ್ಕೊಡೋದಕ್ಕೆ ಒಂದು ಒಂದು ಇದಾಯ್ತು. ಆಫೀಸಲ್ಲಿ ಇನ್ನು ಒಂದು ಕಚೇರಿಯಲ್ಲಿ ಯಾವುದೇ ಒಂದು ಸ ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಹಕ್ಕು ಮಾಹಿತಿ ಅಂತ ತಂದಿರ್ತಕ್ಕಂಥ ಒಂದು ಅದೇನಾದ್ರೂ ಸೇರ್ತದೆ, ಮಾ ಮಾನವರಿಗೆ ಹಕ್ಕು ತರ್ತಾರೆ, ಮನಮೋಹನ್ ಸಿಂಗ್ ಅವ್ರಿಗೆ ಸಲ್ತದೆ. ತದನಂತರ ಆಹಾರ ಭದ್ರತೆ, ಅದು ನಾನು ಬಹಳ ತ ತಿಳ್ಕೊಳ್ತೀನಿ. ನಾನು ಆಹಾರ ಭದ್ರತೆ ಕಾಯ್ದೆ ತರದೇ ಇದ್ದಿದ್ರೆ ನಿಜವಾಗ್ಲೂ ಈ ಸಲ ನಡೀತಾ ಇರೋ ರಾಜಕೀಯ ವಿಚಾರಗಳಲ್ಲಿ ಕಿತ್ತಾಕ್ಬಿಟ್ಟಿದ್ರು. ಆ ಕಾಯ್ದೆನೇ ಮಾಡಿಬಿಟ್ರು. ಆ ಕಾಯ್ದೆ ಮಾಡಿರೋದ್ರಿಂದ ಇವತ್ತು ನಮಗೆ ಐದು ಕೆಜಿ ಅಕ್ಕಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಯಾವಾಗಲೂ ಬರ್ತಾ ಇರ್ತದೆ, ಏನು ತಪ್ಪಿಸ್ಕೊಳಕ್ಕಾಗಲ್ಲ. ಇನ್ನ ಕಾಯ್ದೆ ಹೋಗ್ಬೇಕಷ್ಟೇ, ಅದುವರೆಗೂ ಅಂಥದ್ದಲ್ಲ. ಮತ್ತೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಏನು ನಮ್ಮ ಸೋನಿಯಾ ಗಾಂಧಿ, ಮನಮೋಹನ್ ಸಿಂಗು ಅಲ್ಲಿ ಒಂದು ಏನು ಎರಡ್ ಸಾವಿರದ ಒಂಬತ್ತು ಎರಡ್ ಸಾವಿರದ ಒಂಬತ್ತು ಹತ್ತರ ಹತ್ತರಲ್ಲಿ ಯೋಚನೆ ಮಾಡಿ ಸುಮಾರು ನಮ್ಮ ಭಾರತ ದೇಶದಲ್ಲಿ ಹಳ್ಳಿಗಾಡು ಪ್ರದೇಶದಲ್ಲಿ ಯಾವುದೇ ರೀತಿಯಾಗಿ ಕೆಲಸಗಳು ಸಿಗ್ತಾ ಇಲ್ಲ. ನಿಜವಾಗ್ಲೂ ಅವತ್ತು ದಿವಸ ನಾನು ಅವತ್ತು ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ ನಾನು ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿದ್ನಿ, ಮೊಟ್ಟ ಮೊದಲನೇ ಬಂತು. ನಿಜವಾಗ್ಲೂ ನಾವು ಬರೀ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಾಗಿ ಇವತ್ತು ಕಾರ್ಯನಿರ್ವಹಿಸ್ಬೇಕು ಅಂತಂದ್ರೆ ಹಳ್ಳಿಗಾಡಿನಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಧ್ಯಕ್ಷರುಗಳಾಗ್ಬೋದು, ಗ್ರಾಮ ಪಂಚಾಯತಿಗಳ ಹಳ್ಳಿಗಳು ಉದ್ಧಾರ ಆಗ್ಬೇಕಂತಂದ್ರೆ ಇವತ್ತು ನಿಜವಾಗ್ಲೂ ಅದು ಎಷ್ಟೋ ಲಕ್ಷಾಂತರ ಕೋಟಿ ರೂಪಾಯಿಗಳು ಇವತ್ತು ಹಳ್ಳಿಗಾಡು ಪ್ರದೇಶಗಳಿಗೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ಬಂದು ತುಂಬಿದೆ. ಅದಂತಂದ್ರೆ ಆ ಪುಣ್ಯ ಮಹಾತ್ಮಕ್ಕೆ ಸೇರ್ತಕ್ಕದ್ದು. ಇವತ್ತು ಪ್ರತಿ ಹಳ್ಳಿಯಲ್ಲಿ ಇವತ್ತು ಎಕ್ಸಾಂಪಲ್ಗೆ ಹೇಳ್ಬೇಕಂದ್ರೆ ಇವತ್ತು ನಮ್ಮ ಮುಡಿದೂರು ಗ್ರಾಮ ಪಂಚಾಯತಿ ಸುಮಾರು ಕೋಟಿಗೆ ಕೆಲಸ ನಮ್ಮ ಸರ್ಕಾರದಿಂದ ಟ್ವೆಂಟಿ ಫೋರ್ ಫಿಫ್ಟಿ ಫೋರ್ ಅಂತೇಳಿ ವರ್ಕ್ ವರ್ಕ್ ಬರುತ್ತೆ. ಅದು ಎರಡು ಲಕ್ಷ ಮೂರು ಲಕ್ಷ ನಾಲ್ಕು ಲಕ್ಷ ಬರುತ್ತೆ, ಮಾಡೋಕ್ಕಾಗ್ತಾ ಇಲ್ಲ. ಉದ್ಯೋಗ ಖಾತ್ರಿ ಅಂತೇಳಿ ಏನ್ ತಂದು ಇವತ್ತು ಟೋಟಲ್ ಮಾಡಿದ್ರು ಇಡೀ ನಮ್ಗೆ ಹೇಳ್ಬೇಕಂದ್ರೆ ಇವತ್ತು ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ ಯಾವ ಹಳ್ಳಿಯಲ್ಲಿ, ಯಾವ ಸುಂದಲ್ಲಿ, ಯಾವ ಬಾಗ್ಲಲ್ಲಿ ಬಿಡಬೇಕಾದ್ರೆ ಇವತ್ತು ಸಿಮೆಂಟ್ ರಸ್ತೆಗಳು, ರಸ್ತೆಗಳು, ಅಭಿವೃದ್ಧಿಗಳು, ಚೆಕ್ ಡ್ಯಾಮ್ಗಳು, ಕಾಲುವೆಗಳು,
ಭಾರತ ದೇಶದಲ್ಲೇನೆ
ಆಮೇಲೆ ಕೃಷಿ ಹೊಂಡಗಳು, ಆಮೇಲೆ ರೈತರಿಗೆ ಏನೇನ್ ಯಾವ್ಯಾವ ರೀತಿ ಸೌಲಭ್ಯಗಳು, ಆ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಅಂತಂದ್ರೆ ಆ ತಂದ ಮಹಾತ್ಮನು ಇವತ್ತು ನಮ್ಮ ಮನೆಯಲ್ಲಿ ನಾವೊಂದು ನಮ್ಮ ಜಮೀನಲ್ಲಿ ನಾವೊಂದು ಗುಣಿ ಒಡೆದು ಅದ್ರ ಒಂದು ಸಸಿ ನೆಟ್ರೆ ಅದಕ್ಕೆ ನಮಗ್ ಕೂಲಿ ಕೊಡ್ತಾರೆ ಸರ್ಕಾರದಿಂದ. ಆ ಉದ್ಯೋಗ ಖಾತ್ರಿ ಅಂದ್ರೆ ನಿನ್ ನಾನು ಉದ್ಯೋಗ ಮಾಡಿದ್ದೀನಿ, ನನ್ನ ಅಕೌಂಟ್ ಕಾಸಾಕ್ತಾರೆ ಅಂತಂದ್ರೆ ಮಹಾನ್ ಭಾವ ತಂದಿರೋದು. ಇವತ್ತಿಂದಲೇ ಇವತ್ತಿನ ದಿನದಲ್ಲಿ ದೇಶಾದ್ಯಂತ ಇವತ್ತು ಯಾರು ಕೂಲಿ ಮಾಡ್ತಾರೋ ಅವರೆಲ್ಲರೂ ಕೂಡ ಆತ್ಮಗೆ ಪ್ರತಿದಿನ ತಿಳಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇಲ್ಲ ಅಂತಂದಿದ್ರೆ ಇವತ್ತು ಗ್ರಾಮ ಪಂಚಾಯತಿಗಳು ಯಾವ ಮಟ್ಟಕ್ಕೆ ಹೋಗ್ತಾ ಇತ್ತು ಅಂತಂದ್ರೆ ಏನೂ ಇರ್ತಾ ಇರ್ಲಿಲ್ಲ. ಇವತ್ತು ಗ್ರಾಮ ಪಂಚಾಯತಿಗಳು ಉಳಿಗಾಲ ಮಾಡ್ಬೇಕು ಅಂತಂದ್ರೆ ಮಹಾನ್ ಭಾವನ ಉದ್ಯೋಗ ಖಾತ್ರಿ ಯೋಜನೆ ತಂದು ಇವತ್ತು ಗ್ರಾಮ ಪಂಚಾಯತಿಗಳು ಉಳಿಸಿದ್ದಾನೆ. ನಮಗೆಲ್ಲ ಬಹಳ ನಮ್ಮ ಪಕ್ಷಕ್ಕೂ ಕೂಡ ತುಂಬಲಾರಂತ ನಷ್ಟ ಆಗಿದೆ, ನಮ್ಮ ದೇಶಕ್ಕೂ ನಷ್ಟ ಆಗಿದೆ. ಯಾವುದೇ ಎಲ್ಲಾ ಪಕ್ಷದವರು ಕೂಡ ಆತ್ಮ ಒಳ್ಳೆಯವನೇ ಅಂತೇಳಿ ಮಾತಾಡಬೇಕೆ, ಯಾವುದೇ ಒಂದು ಕಪ್ಪು ಚುಕ್ಕೆ ನೋಡ್ಸಂತ ಮಹಾನ್ ಭಾವನ ಆತ್ಮಲ್ಲ. ಇವರು ತುಂಬಾ ನಮ್ಮ ದೇಶಕ್ಕೆ ನಷ್ಟ ಆಗಿದೆ. ಇನ್ನೂ ನಮ್ಮ ದೇಶದಲ್ಲಿ ಆತ್ಮ ಮತ್ತೆ ನಮಗೆ ಹುಟ್ಟಿ ಬಂದು ಮತ್ತೆ ಪ್ರಧಾನಿ ಆಗ್ಲಿ ಅಂತೇಳಿ ನಾವು ಆತ್ಮನಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಏನಿವತ್ತು ಅಲ್ಪ ಅಲ್ಪ ಸಂಖ್ಯೆಯಲ್ಲಿ ನಾವು ಬಂದು ಮಾಡಬೇಕಾಗಿ ಬಂತು. ಯಾರು ಮುಖಂಡರಿಲ್ಲ, ಮಳೆ ಬೀಳ್ತಾ ಇದೆ, ಅಡಿತದೆ, ಯಾರಿಗೂ ಹೇಳ್ಕೊಳ್ಳುವಂತ ಸ್ಥಿತಿ ಇರ್ಲಿಲ್ಲ. ಒಂದು ಫೋಟೋ ತಂದು ನಾವು ಇದನ್ನ ಮಾಡಿದೀವಿ. ದಯವಿಟ್ಟು ಇದೆಲ್ಲ ಮುಖಂಡ ಮುಖಂಡರ ಆದೇಶದ ಮೇಲೆ ಮಾಡಿದೀವಿ. ಇನ್ನೂ ಜನ ಸೇರಿಸ್ಬೇಕಾಗಿತ್ತು ಅನಿಸ್ತಾ ಇತ್ತು ಅಷ್ಟೇ. ಬಟ್ ಇದು ಸಂದರ್ಭ ಸಾಲದು ಅಂತ ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನು ಕರ್ಪೂರ ಇಲ್ಲಿ ಮಾಡೋದು? ಉಂಡೆ ಉಂಡೆ ಕೊಂಡ ಕೊಂಡ ಹೊಡ್ಕೊಬರ್ತೀನಿ.
ನೀರೇ.
ಹೋಗು.
ಅಲ್ಲೇ ಇತ್ತಪ್ಪ.
ತಗೊಳಪ್ಪ.
ಒಬ್ಬೊಬ್ರು ಹಾಕ್ರಿ ಹೂವನು.
ಇಲ್ಲ ಇಲ್ಲ, ಹೂವು ಹಾಕಕ್ ಅಲ್ಲಿಂದ ಬರೋದು.
ಮಂಗಳಾರತಿ ಎಲ್ಲ.
ప్రతి ఒక్క ಆಫ್
ಇದಾಕ್ರೆ.
ಈ ಕಡೆ ಬಂದ್ಬಿಡು.
ಈ ಕಡೆ ಬರ್ತಾ
ಓ ರೆಡ್ಡನ್ನ ಇಟ್ಲೊಚ್ಚಿ ಹೂವು ಹಾಕ್ತಾ ಇರ್ಬೇಕು, ಬರ್ತಾ ಇರ್ಬೇಕು ಸ್ಪೀಡ್ಗೆ.
వచ్చింది ఇప్పుడు. ಬತ್ತಾ ಬಾ, ಆ ಕಡೆ ಬಾ.
ಬಂದ್ಬಿಡ ಸಾಕ.
ದೊಡ್ಡವ್ರು ನೀರು ಇವಾಗ ಇಲ್ಲಿ.
ಸ್ವಲ್ಪ ಸ್ವಲ್ಪ ಹಾಕ್ರಿ, ಎಲ್ಲ ನೀವೇ ಹಾಕ್ಬಿಟ್ರೆ ನಮ್ಗೆ ಬೇಡವಾ?
ಅಲ್ಲ, ಅದು ಅದು
ಅಣ್ಣ,
ತಮಾಷೆ.
ರೆಕಾರ್ಡ್ ಆಗತ್ತವಲ್ಲ,
ನಿಧಾನ ನಿಧಾನ ಮಾತಾಡ.
ರೆಕಾರ್ಡ್
ಜೈ ಬಲೋ ಮನ ಮನಮೋಹನ್ ಸಿಂಗ್ ಕೆ
ಕಾಂಗ್ರೆಸ್ ಪಾರ್ಟಿ.
ಕಾಂಗ್ರೆಸ್ ಪಾರ್ಟಿ ಕೆ.
ಜೈ. ಎಲ್ಲರೂ.
ಈಗ ಏನ್ ಡೆವಲಪ್ ಆಗ್ತದೆ ಇಂಡಿಯಾದಲ್ಲಿ, ಅರ್ಧ ಸ್ಕೀಮ್ಸ್ ಎಲ್ಲ ನೈಂಟಿ ಪರ್ಸೆಂಟ್ ಆಯ್ತು ಯುಟಿಲೈಸ್ ಮಾಡಿದ್ರು. ఓకే.
ఇది ఎట్లుంది?
సూపర్.
శిస్తుబద్ధంగా చేయాల.
ಬಾರ್ಲೆ.
కాదేప్ప
ఈ ఈరణ ఏయ్ ఆడియో చేంజ్ करको कहता था
మనకు తెలియదు.
ಇವಾಗ ಆ ಕಡೆ ನಿಂತ್ಕೊ.
నాకు क्या करता पता नहीं।
ಅಬ್ಬೇ అట్లే అవ కర్త రండి మూలచరం చేద్దాము.
ఒక సెకండ్ ఆఫ్ కరో.
ಫೋಟೋ.